ಅಲ್ಲ ಸಂಪರ್ಕ ಮಾಡಿದಾರೆ ಅನ್ನೋದಕ್ಕೆ ನಾನು ಆಲ್ರೆಡಿ ಹೇಳಿದೀನಲ್ಲ ವಿಚಾರ ಮತ್ತೆ ಪದೇ ಪದೇ ಅದ್ರ ವಿಚಾರದಲ್ಲಿ ಸಿಎಂ ನೋಡ್ರಿ ನಾನು ಯಾವ್ದೇ ನನಗೆ ಅವ್ರು ಅವರು ಪಾರ್ಟಿ ಇಂಟರ್ನಲ್ ಪಾರ್ಟಿಯಲ್ಲಿ ಏನಾಗ್ತಾ ಇದೆ ನಮ್ಗೇನು ಗೊತ್ತಿಲ್ಲ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ಯಾಕಂದ್ರೆ ನಮಗೇನಿದೆ ನಮ್ಮ ನಮ್ ಪಾರ್ಟಿಯಲ್ಲಿ ಏನ ಆಗ್ತಾ ಇದೇನೆ ಅದ್ರ ಬಗ್ಗೆನ ಮಾಹಿತಿ ಕೊಡೋದು ಕೆಲಸ ಮಾಡಿದಿನಿ ಅವ್ರು ಯಾರು ಮುಖ್ಯಮಂತ್ರಿಗಳಾಗ್ತಾರೋ ಇನ್ನು ಮುಂದೆ ಯಾರು ಮುಖ್ಯಮಂತ್ರಿಗಳಾಗಬೇಕು ಅವ್ರ ಸರ್ಕಾರದಲ್ಲಿ ಏನಾಗ್ತದೆ ಅದರ ಬಗ್ಗೆ ನಾನು ಯಾವ್ದೇ ಯೋಚನೆ ಮಾಡಕ್ ಹೋಗ್ಲಿ ಅದ್ರ ಬಗ್ಗೆ ತಲೆ ಕೂಡ ಕೆಡಸ್ಕೊಂಡಿಲ್ಲ ಅದ್ರ ಬಗ್ಗೆ ನನ್ ಮಾಹಿತಿ ಕೂಡ ಇಲ್ಲ ಅಲ್ಲ ಸಂಪರ್ಕ ಮಾಡಿದ್ದಾರೆ ಅನ್ನೋದಕ್ಕೆ ನಾನು ಆಲ್ರೆಡಿ ಹೇಳಿದೀನಲ್ಲ ವಿಚಾರ ಮತ್ತೆ ಪದೇ ಪದೇ ಅದ್ರ ವಿಚಾರದಲ್ಲಿ ಸಿಎಂ ನೋಡ್ರಿ ನಾನು ಯಾವ್ದೇ ನನಗೆ ಯಾವ್ದು ಅವರು ಪಾರ್ಟಿ ಇಂಟರ್ನಲ್ ಪಾರ್ಟಿಯಲ್ಲಿ ಏನಾಗ್ತದೆ ನಮಗೇನು ಗೊತ್ತಿಲ್ಲ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ ಯಾಕಂದ್ರೆ ನಮಗೆ ಏನಿದೆ ನಮ್ಮ ಪಾರ್ಟಿಯಲ್ಲಿ ಏನ ಆಗಿ ಆಗ್ತಾ ಇದೇ ಅದ್ರ ಬಗ್ಗೆನ ಮಾಹಿತಿ ಅಂತ ಕೆಲಸ ಮಾಡಿದಿನಿ ಅವ್ರು ಯಾರು ಮುಖ್ಯಮಂತ್ರಿಗಳಾಗ್ತಾರೋ ಇನ್ನು ಮುಂದೆ ಯಾರು ಮುಖ್ಯಮಂತ್ರಿಗಳಾಗಬೇಕು ಅವ್ರ ಸರ್ಕಾರದಲ್ಲಿ ಏನಾಗ್ತಾ ಇದ್ದು ಅದ್ರ ಬಗ್ಗೆ ನಾನು ಯಾವುದೇ ಯೋಚನೆ ಮಾಡಕ್ ಹೋಗ್ಲಿ ಅದ್ರ ಬಗ್ಗೆ ತಲೆ ಕೂಡ ಕೆಡಿಸ್ಕೊಂಡಿಲ್ಲ ಅದ್ರ ಬಗ್ಗೆ ನನ್ ಮಾಹಿತಿ ಕೂಡ ಇಲ್ಲ ಸರಿ